ಬಿಗ್ ಬಾಸಲ್ಲಿ ಗೌತಮಿ, ಮೋಕ್ಷಿತ ಮತ್ತು ಮಂಜುದು ಒಂದು ಫ್ರೆಂಡ್ಶಿಪ್ ಚೆನ್ನಾಗಿತ್ತು. ಅವರು ಮೂರು ಜನ ಮುಂಚಿಂದ ಕೆಲ ಈವರೆಗೂ ಫ್ರೆಂಡ್ಶಿಪ್ಪಲ್ಲಿದ್ದರೆ ಅವರ ಆಟಗಳು ತುಂಬ ಚೆನ್ನಾಗಿ ಆಗ್ತಿತ್ತು. ಮೂರು ಜನನೇ ಫಿನಾಲೆಗೆ ಬರ್ತಿದ್ದರು. ಆದರೆ ಆ ಮೋಕ್ಷಿತ ಮಧ್ಯದಲ್ಲಿ ಹೋಗ್ಬಿಟ್ಲು. ಆಮೇಲೆ ಗೌತಮಿ ಮತ್ತು ಮಂಜು ಇಬ್ಬರೇ ಉಳಿದ್ರು. ಗೌತಮಿ ಆದರೆ ಪಾಸಿಟಿವ್ ಅಂತ ಹೇಳ್ತಾ ಇದ್ದಾಳೆ. ಅವಳು ಪಾಸಿಟಿವ್ ಆಗೇ ಇದ್ದಾಳೆ. ಯಾರ ಹತ್ರ ಜಗಳ ಆಡಲ್ಲ, ಯಾರ ಹತ್ರ ಹೊಡೆದಾಡಲ್ಲ. ಈ ಭವ್ಯ ಗೌಡ ಎಲ್ಲರ ಹತ್ರನೂ ಹೊಡೆದಾಡಿ ಪಾಪ ಹನುಮಂತಗೂ ಹೊಡೆದಿದ್ದಾಳೆ. ರಜತ್ ಹೊಡೆದಾಗ ರಜತ್ತು ಇವ್ರನ್ನ ಜಗದೀಶ್ ಅವ್ರನ್ನ ನೂಕಿದ್ದಕ್ಕೆ ಹೊರಗಡೆ ಹಾಕಿದ್ರು. ಆದರೆ ಭವ್ಯನ ಇನ್ನೂ ಇಟ್ಕೊಂಡಿದ್ದಾರೆ. ಆ ಭವ್ಯ ಎಲ್ಲ ಮೋಸದಾಟ ಆಡ್ತಾ ಇದ್ದಾಳೆ. ಎಲ್ಲ ಮೋಸದಾಟ ಆಡಿ ಆಡಿ ಮಾಡ್ತಾ ಇದ್ದಾಳೆ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇಲ್ಲಿ ಬಿಗ್ ಬಾಸಲ್ಲಿ ಗೌತಮಿ, ಹನುಮಂತ ಮತ್ತು ಧನರಾಜ್ ಮೂರೇ ಜನ ಒಂಥರ ಸಂಸ್ಕೃತಿ ಇಟ್ಕೊಂಡು ಆಟ ಆಡ್ತಾ ಇರೋರು. ಆದರೆ ಧನರಾಜನು ಒಂದೊಂದು ಸಲ ಹುಚ್ಚು ಹುಚ್ಚಾಗಿ ಆಡಿದ್ದಾನೆ ರಜತ್ ಹತ್ರ ಮತ್ತು ಜಗದೀಶ್ ಹತ್ರ. ಆದರೆ ಹನುಮಂತನು ಒಂದು ಸಲ ಏನೋ ಆಟ ನಿಂತರೆ ನಿಲ್ಲಿ ಅಂತ ಹೇಳ್ಕೊಂಡು ಸುದೀಪ್ ಹತ್ರ ಉಗಿಸ್ಕೊಂಡಿದ್ದಾನೆ. ಆದರೆ ಗೌತಮಿ ಮಾತ್ರ ಯಾವತ್ತೂ ಪಾಸಿಟಿವ್ ಆಗೇ ಇದ್ದಾಳೆ. ಅವಳು ಯಾವತ್ತೂ ಜಾಸ್ತಿ ಜಗಳ ಆಡಿದ್ರೂ ಅವಳು ತುಂಬ ಕಿರುಚಾಡಿ, ಕೂಗಾಡಿ, ಕೆಟ್ಟ ಮಾತುಗಳನ್ನು ಆಡಿಕೊಂಡು, ಏನೇ ಬೇಡದಿದ್ದೆಲ್ಲ ಮಾತಾಡಿಕೊಂಡು, ರೆಸ್ಪೆಕ್ಟ್ ಇಲ್ಲದೆ ಏನು ಮಾತಾಡಲ್ಲ ಅವಳು. ಅವಳು ಆ್ಯಕ್ಚುಲಿ ಅವಳು ಮತ್ತು ಹನುಮಂತ ಇಬ್ಬರೇ ತುಂಬ ಚೆನ್ನಾಗಿ ಆಡ್ತಾ ಇದ್ದರು. ಅವರಿಬ್ಬರೇ ಪಾಸಿಟಿವ್ ಆಗಿದ್ದರು. ಹನುಮಂತ ಮತ್ತು ಗೌತಮಿನೇ ಫೈನಲಿಗೆ ಬರಬೇಕು ಅನ್ನೋದು ನನ್ನ ಆಸೆ. ಆ್ಯಕ್ಚುಲಿ ಗೌತಮಿಗೆ ಬಿದ್ದರೂ ಪರ್ವಾ ಗೆದ್ದರೂ ಪರವಾಗಿಲ್ಲ, ಗೌತಮ ಗೌ ಹನುಮಂತ ಗೆದ್ದರೂ ಪರವಾಗಿಲ್ಲ. ಹನುಮಂತ ಗೌತಮಿ ಇಬ್ಬರೇ ಚೆನ್ನಾಗಿ ಆಡ್ತಾ ಇರೋದು. ಉಳಿದವರೆಲ್ಲ ಒಂಥರ ಅಹಂಕಾರ, ಮೋಸ, ಕಪಟ ಎಲ್ಲ ಮಾಡ್ತಾಯಿದ್ದಾರೆ. ಮೋಕ್ಷಿತನೂ ಪರವಾಗಿಲ್ಲ ಅಂದ್ಕೊಂಡ್ರೆ ಅವಳು ಮಂಜುಗೂ ಉಲ್ಟಾ ಹೊಡೆದ್ಬಿಟ್ಟು ಇವರ ತ್ರಿವಿಕ್ರಮ ಹತ್ರ ಹೋಗ್ತಾಳೆ, ಆಮೇಲೆ ಐಶ್ವರ್ಯರ ಹತ್ರ ಹೋಗ್ತಾಳೆ. ಹಂಗೆ ದಿನಾ ಒಂದೊಂದು ಇದನ್ನು ಚೇಂಜ್ ಮಾಡ್ತಾ ಇರ್ತಾಳೆ. ಅವಳಿಗೆ ಸ್ಟೇಬಲ್ ಮೈಂಡೇ ಇಲ್ಲ ಆ ಥರ. ಈ ತ್ರಿವಿಕ್ರಮ್ ಭವ್ಯ ಅಂತೂ ಅತಿ ಆಯಿತು. ಏನೋ ನಾಟಕಗಳು ಫಸ್ಟ್ ಲವಿ ಡವಿ ಅಂದರು, ಇವಾಗ ನೋಡಿ ಜಗಳ ಆಡ್ದಂಗೆ ಮಾಡ್ತಾರೆ, ಎಲ್ಲ ಸುಳ್ಳದು. ಬಿಗ್ ಬಾಸ್ ಅವರು ಆಲ್ರೌಂಡರ್ ಅಂತ ಕೊಟ್ಟರೆ ಗೌತಮಿನೇ ಆಲ್ರೌಂಡರು. ಅವಳೇ ನೋಡೋಕ್ಕೂ ಚೆನ್ನಾಗಿದ್ದಾಳೆ, ಚೆನ್ನಾಗಿ ಆಡ್ತಾಳೆ ಮತ್ತು ಒಳ್ಳೆಯವಳು ಅವಳು. ತಪ್ಪು ಮಾತುಗಳನ್ನು ಆಡಲ್ಲ. ಒಂಥರ ಧಾರ್ಮಿಕ ಭಾವನೆ ಜಾಸ್ತಿ ಇದೆ. ವನ ಯಾವುದು ವನದೇವತೆನ ತುಂಬ ಆರಾಧನೆ ಮಾಡ್ತಾಳೆ. ತುಂಬ ಅವಳೇ ಗೆಲ್ಲಬೇಕು ಆ್ಯಕ್ಚುಲಿ. ಅವಳೇ ಆಲ್ರೌಂಡರ್ ಥರ ಇದ್ದಾಳೆ, ಅವಳೇ ಗೆಲ್ಲಬೇಕನ್ನೋದು ನನ್ನ ಆಸೆ. ಅವಳು ಮತ್ತು ಹನುಮಂತ ಗೆಲ್ಲಬೇಕು. ಆದರೆ ಈ ಸಲ ಹುಡುಗಿಯರಿಗೆ ಕೊಡಬೇಕಂದ್ರೆ ಗೌತಮಿನೇ ಗೆದ್ದರೆ ಒಳ್ಳೆಯದು ಅನ್ನಿಸ್ತಾ ಇದೆ. ಬಿಗ್ ಬಾಸು ಸುಸಂಸ್ಕೃತಿ ಮತ್ತು ಆಟ ಎಲ್ಲದರಲ್ಲೂ ಚೆನ್ನಾಗಿದ್ದವರಿಗೆ ಟ್ರೋಫಿಗೊಲ್ ಕೊಡ್ತಾರೆ ಅಂತ ಹೇಳಿದ್ರೆ ಗೌತಮಿಗೆ ಕೊಡಬೇಕು. ಅವಳು ಆಲ್ರೌಂಡರ್ ಅಂದರೆ ಆಲ್ರೌಂಡರ್.